ನೈನ್ತ್ ಇದ್ದು ಅವಳು ಛಾಯಾ ಅಂತ, ಅವಳು ಕೂಡ ಸೈನ್ಸ್ ಕಲೀಲಿಕ್ಕೆ ಅಷ್ಟು ಟಾಪ್ ಇದ್ದಾಳೆ. ಯೂನಿವರ್ಸಿಟಿ ಪ್ಲೇಯರ್ ಕೂಡ. ನಮ್ಮದು ಉಡುಪಿ ಬಿಟ್ಟು ಸ್ಟೇಟಲ್ಲಿ ಅವಳು ನಂಬರ್ ಒನ್ ಪ್ಲೇಯರ್ ಈಗ ನಮಗೆ ಕರಾಟೆಯಲ್ಲಿ. ಅವಳು ಎಷ್ಟು ಡೇರಿಂಗ್ ಇದೆ ಅಂದರೆ ನೋಡಿ ಸರ್, ನಾವು ಹೇಳ್ತೇವೆ ಹೆಣ್ಣು ಮಕ್ಕಳನ್ನು ಹೇಗೆ ಬೆಳೆಸ್ಬೇಕಂದ್ರೆ, ಅವಳು ನನ್ನನ್ನು ನೋಡಿ ಕಲ್ತಿದ್ದಾಳೆ. ನನಗೆ ನಿಜವಾಗ್ಲೂ ಅಷ್ಟು ಡೇರಿಂಗ್ ಇಲ್ಲ. ಕಾರ್ ಬಿಡ್ತಾಳೆ, ಬಸ್ ಬಿಡ್ತಾಳೆ, ಬೈಕ್ ಬಿಡ್ತಾಳೆ. ಹದಿನೆಂಟು ವರ್ಷ ಅವಳಿಗೆ. ಕಾರ್ ಬಿಡ್ತಾಳೆ, ಬಸ್ ಬಿಡ್ತಾಳೆ, ಬುಲೆಟ್ ಬಿಡ್ತಾಳೆ, ಎಲ್ಲ ಗಾಡಿಯನ್ನು. ಅವಳದ್ದು ಆಸೆ ಏನು. ಸುವರ್ಣ, ಉಡುಪಿಯಿಂದ ಬಂದಿದ್ದೇನೆ. ನಾನು ಈಗಾಗಲೇ ಕರಾಟೆ ಶಿಕ್ಷಕಿಯಾಗಿದ್ದೇನೆ. ಈಗಾಗಲೇ ನಮ್ಮ ಪಿ ಕೆ ಸಿ ತಂಡದ Institute of Karate and Allied ಆರ್ಟ್ಸ್ನ ಏಳನೇ ಶಾಖೆ bajagoli ವ್ಯವಸಾಯ ಸೇವಾ ಸಂಘ ಇದರಲ್ಲಿ ಶುರುವಾಗಿದೆ. ಈಗಾಗಲೇ ನಮ್ಮ Institute of Karate and Allied Arts all over ಕರ್ನಾಟಕದಲ್ಲಿ ತುಂಬಾ ಹೆಸರು ಮಾಡಿದೆ. ಹಾಗೆ ಇನ್ನು ಮುಂದಕ್ಕೆ ಇಲ್ಲಿ ಮಕ್ಕಳಿಗೆ ಐದು ವರ್ಷ ಮೇಲೆ ಮಕ್ಕಳಿಗೂ ಹಾಗೂ ಮಹಿಳೆಯರಿಗೂ ವಿಶೇಷವಾಗಿ ಇಲ್ಲಿ ಕರಾಟೆ ತರಗತಿ ಇನ್ನು ಶನಿವಾರ ಮಧ್ಯಾಹ್ನ ಮೂರುವರೆಯಿಂದ ಆರು ಗಂಟೆ ತನಕ, ಭಾನುವಾರ ಬೆಳಿಗ್ಗೆ ಹತ್ತರಿಂದ ಹನ್ನೆರಡು ಗಂಟೆ ತನಕ ಪ್ರತಿ ವಾರದ ಕೊನೆಯ ದಿನ ನಡೆಯಲಿದೆ. ಎಲ್ಲರೂ ಬಂದು ಇದಕ್ಕೆ ಜಾಯ್ನ್ ಆಗಬೇಕು. ಯಾಕಂದರೆ ಕರಾಟೆ ಹೆಣ್ಣು ಮಕ್ಕಳಿಗೆ ಎಷ್ಟರ ಮಟ್ಟಿಗೆ ಅಗತ್ಯವಿದೆ ಅಂತ ಈಗ ಈ ಸಿಚುವೇಶನ್ಗೆ ನಿಮಗೆ ಗೊತ್ತಾಗ್ತದೆ. ಹಾಗಾಗಿ ಎಲ್ಲರೂ ಬಂದು ಹೆಣ್ಣು ಮಕ್ಕಳು ಜಾಸ್ತಿಯಾಗಿ ಕರಾಟೆ ಗೆ ಸೇರಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದ.
ನಾರಾಯಣ ಗುರು ನಾರಾಯಣ ನಾರಾಯಣ ಗುರು ನಾರಾಯಣ, ಅಗಣಿತ ಮಹಿಮನ ಅವತಾರ, ಜಗದ ಜನತೆಯ ಉದ್ಧಾರ, ನ್ಯಾಯ ಧರ್ಮದ ದೀಪವ ಬೆಳಗಿಸಿ ದಿಯ ಕುಲದಿ ಅವತರಿಸಿದ ಧರೆಗೆ, ಮೂಢಮತಿಗಳ ಭೇದವ ಕಂಡು ನೋಡಿ ಮರುಗಿದ ಕಾರುಣ್ಯ ಸಿಂಧು ನಾರಾಯಣ ಗುರು ನಾರಾಯಣ ನಾರಾಯಣ ಗುರು ನಾರಾಯಣ ನಾರಾಯಣ ಗುರು ನಾರಾಯಣ, ಅಗಣಿತ ಮಹಿಮನ ಅವತಾರ, ಜನತೆಯ ಉದ್ಧಾರ. ಭಾವ ಹರನದಿ ಕುಲವ ರಚಿಸಿದ ನಾಥ, ಹರಸಿ ಮೆರೆಸಿದ ಶ್ರೀ ಗುರುನಾಥ. ನಾರಾಯಣ ಗುರು ನಾರಾಯಣ, ನಾರಾಯಣ ಗುರು ನಾರಾಯಣ, ನಾರಾಯಣ ಗುರು ನಾರಾಯಣ. ಅಗಣಿತ ಮಹಿಮನ.
kervashe ವ್ಯವಸಾಯ ಸೇವಾ ಸಹಕಾರಿ ಸಂಘದ ಈ ಸಭಾಭವನ ಭವನದಲ್ಲಿ ನಾವು ನಮ್ಮ ಮೇಡಮ್ ಪ್ರವೀಣ್ ಸರ್ ಪ್ರವೀಣ್ ಪ್ರವೀಣ್ ಸುವರ್ಣರವರು ಒಂದು ದೊಡ್ಡ ಕನಸನ್ನು ಇಟ್ಟುಕೊಂಡಿದ್ದಾರೆ. ಇಲ್ಲಿಯ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಆ ಒಂದು ಕರಾಟೆಯನ್ನು ಕಲಿಸಬೇಕು ಮತ್ತು ಅವರನ್ನು ಸದೃಢಗೊಳಿಸಬೇಕು ಎಂಬ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಆ ಕಾರ್ಯಕ್ರಮದ ಮುಹೂರ್ತ ಈಗ ಈಗ ತಾನೇ ಈ ಸಮಾರಂಭದಲ್ಲಿ ನಡೆದಿದೆ. ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ನಮ್ಮ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದಂಥ ಅಶೋಕ್ ಪೂಜಾರವರೇ ಹಾಗೂ ನಮ್ಮ ಸಂಘದ ಹಿರಿಯ ನಿರ್ದೇಶಕರು ಮತ್ತು ಮಾಜಿ ಕಾರ್ಯನಿರ್ವಹಣಾಧಿಕಾರಿಯಾದಂಥ ವೆಂಕಟೇಶ್ ಗೋರೆಯವರೇ ಹಾಗೂ ವೇದಿಕೆಯಲ್ಲಿರುವಂಥ ಯಶವಂತ ಆಚಾರ್ಯರವರೇ, ನಮ್ಮ ಸಂಘದ ಮಾಳ ಬ್ರಾಂಚಿನ ಮ್ಯಾನೇಜರ್ ಅಂತ ಹರಿ ಹರೀಶ್ ಹೆರ್ವೆಗರವರೇ ಹಾಗೂ ಮಹಿಳಾ ವೇದಿಕೆಯ ಅಧ್ಯಕ್ಷರಾದ ಚಂದ್ರಕಲರವರೇ, ಅದೇ ರೀತಿ ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಬಿಲ್ಲವ ಸಂಘದ ರಮಾನಂದ್ ಪೂಜಾರಿ ಅವರು, ಅದೇ ರೀತಿ ನಮ್ಮ ಮಾಳ ಗ್ರಾಮ ಸಮಿತಿಯ ಅಧ್ಯಕ್ಷರಾದಂಥ ಗಣೇಶ್ ಪೂಜಾರಿ ಅವರು, ಅದೇ ರೀತಿ ನವೀನ್ ರೆಂಜಾಳ ಇವರು ಕೂಡ ಆಗಮಿಸಿದ್ದಾರೆ. ನಮ್ಮ ಯೂತಿನ ಕಾ ಸಂಘಟನಾ ಕಾರ್ಯದರ್ಶಿ ಸಂತೋಷ್ ಪೂಜಾರಿ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಸಂತೋಷ್ ರವರು ನಮ್ಮ ಸ್ಟಾಫ್ ಇಲ್ಲಿನ, ಅದೇ ರೀತಿ ನಮ್ಮ ಗಣೇಶ್ ಇವರು ಜಗದೀಶ್ ನಮ್ಮ ಮೇಯರ್ ಗ್ರಾಮ ಸಮಿತಿಯ ಮಾಜಿ ಅಧ್ಯಕ್ಷರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ವಿಶ್ವನಾಥ್ ಪೂಜಾರಿ ಅವರು ಆಗಮಿಸಿದ್ದಾರೆ. ಅದೇ ರೀತಿ ಇವತ್ತು ಕರಾಟೆಯನ್ನು ತರಬೇತಿ ಪಡೆಯಲಿಕ್ಕೆ ಆಗಮಿಸಿರುವಂಥ ಎಲ್ಲ ಮಕ್ಕಳೇ, ನಾವು ನಾನು ಸಹ ಒಂದು ಕೆಲವು ವರ್ಷಗಳ ಹಿಂದೆ ಕರಾಟೆಯನ್ನು ಕ ಕಲಿತವ. ರಾಮಚಂದ್ರರವರು ಈ bajagoli ಸ್ಕೂಲಲ್ಲಿ ಕರಾಟೆ ಕಲಿಸುವ ಸಂದರ್ಭದಲ್ಲಿ ನಾನು, ಗಣೇಶ್ ಪೂಜಾರಿ, ದಿನೇಶ್ರು ಎಲ್ಲ ಕರಾಟೆಯನ್ನು ಸ್ವಲ್ಪ ಅಭ್ಯಾಸ ಮಾಡಿದ್ದೇವೆ. ಆದ್ದರಿಂದ ಸ್ವಲ್ಪ ಆತ್ಮರಕ್ಷಣೆಗಾಗಿ ನಾವು ಸಹ ಕರಾಟೆಯನ್ನು ಉಪಯೋಗ ಮಾಡಲಿಕ್ಕೆ ಈಗಲೂ ಸಮರ್ಥರಾಗಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡುತ್ತೇನೆ. ಇವತ್ತು ಇವತ್ತಿನ ಕಾಲಘಟ್ಟದಲ್ಲಿ ಯಾರಿಗೂ ಕೂಡ ಶ್ರಮ ಇಲ್ಲ. ನಾವು ಶಾಲಾ ಚಿಕ್ಕದಿರುವಾಗ ಬೆಳಗ್ಗೆ ಎದ್ದು ಹೊಲದ ಅಥವಾ ಇಲ್ಲ ಮನೆಯ ಕೆಲಸವನ್ನು ಮಾಡಿಕೊಂಡು ನಂತರ ಶಾಲೆಗೆ ಹೋಗುವುದು. ನಾವು ಬಜಗೋಳಿಯಿಂದ ಮಾಳದಿಂದ ಬಜಗೋಳಿವರೆಗೆ ಹೈಸ್ಕೂಲ್ನವರೆಗೆ ನಡೆದುಕೊಂಡು ಬರ್ತಿದ್ದೆವು. ಆಗ ನಮಗೆ ಕರಾಟೆಯ ಅವಶ್ಯಕತೆ ಇರಲಿಲ್ಲ, ಅಂದರೆ ಅಷ್ಟು ದೈಹಿಕವಾಗಿ ನಾವು ಸಾಮರ್ಥ್ಯರಾಗಿದ್ದೇವೆ. ಆದರೆ ಈಗಿನ ಮಕ್ಕಳು ನಿಜವಾಗಿಯೂ ಕರಾಟೆ, ಯೋಗ ಇಂಥ ತರಬೇತಿಯನ್ನು ಪಡೆದೇ ಅವರು ಆರೋಗ್ಯವನ್ನು ಉಳಿಸ್ಬೇಕು ಉಳಿಸ್ಕೊಳ್ಬೇಕಾಗ್ತದೆ. ಯಾಕಂದರೆ ನಮ್ಮ ಹಿರಿಯರು, ನಮ್ಮ ಮನೆಯಲ್ಲಿ ಅಜ್ಜಿ ಇದ್ದಾರೆ, ಅವರಿಗೆ ನೂರ ಎರಡು ವರ್ಷ ಆಯಿತು, ಈಗಲೂ ಗಟ್ಟಿಯಾಗಿದ್ದಾರೆ. ಅಂದರೆ ಅವರ ಶ್ರಮಜೀವಿಗಳಾಗಿದ್ದರು, ಅಷ್ಟೇ ಕಠಿಣವಾದಂಥ ಕೆಲಸವನ್ನು ಮಾಡ್ತಿದ್ದರು, ಅವರು ಗಟ್ಟಿಯಾಗಿದ್ದಾರೆ. ಆದರೆ ಈಗಿನ ನಾನು ಕೆಲ ಕಾಲಘಟ್ಟದಲ್ಲಿ ನೋಡುವಾಗ ಐವತ್ತು ವರ್ಷ, ನಲವತ್ತು ವರ್ಷ, ಮೂವತ್ತೈದು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತದೆ. ಕಾರಣ ಅವರಲ್ಲಿ ದೇಹದಲ್ಲಿ ವ್ಯಾಯಾಮ ಇಲ್ಲ. ಆ ಸ ಒಂದು ಇದು ಏನಂದರೆ ದೇಹವನ್ನು ರಕ್ಷಣೆ ಮಾಡುವಂಥ ಯಾವ ಸಾಮರ್ಥ್ಯ ಅವರಲ್ಲಿ ಇರುವುದಿಲ್ಲ. ಆದ್ದರಿಂದ ಇವತ್ತು ಇಲ್ಲಿ ಪ್ರವೀಣ್ ಸುವರ್ಣರವರು ಈ ಏನು ಇಲ್ಲಿ ಕರಾಟೆಯನ್ನು ಇವತ್ತು ಇವತ್ತು ನಾವು ಕೂಡ ಅದನ್ನು ಅವಲಂಬಿತರಾಗಬೇಕಾಗ್ತದೆ. ಆದ್ದರಿಂದ ಇಲ್ಲಿ ಬಂದಿರುವಂಥ ಎಲ್ಲ ಮಕ್ಕಳಿಗೆ ನಾನು ಶುಭ ಹಾರೈಸ್ತೇನೆ. ನೀವು ಕರಾಟೆ ಕಲಿಯುವಾಗ ಯಾವುದೇ ರೀತಿಯ ತೊಂದರೆಗಳಾಗದೆ ನಿಮ್ಮ ದೇಹ ನೀವು ಖುಷಿಯಿಂದ ಲವಲವಿಕೆಯಿಂದ ಈ ಕರಾಟೆ ಕ್ಲಾಸ್ಗೆ ಬನ್ನಿ. ಈ ಈ ಒಂದು ಸಭಾಭವನದಲ್ಲಿ ತುಂಬು ತುಳುಕುವಂಥ ವಿದ್ಯಾರ್ಥಿಗಳು ಈ ಕರಾಟೆಯನ್ನು ಕಲಿಯುವಂತಾಗಲಿ ಅಂತ ಹಾರೈಸುತ್ತಾ ಇಲ್ಲಿಯ ದೇವರ ಈ ದೀಪ ಪ್ರಜ್ವಲವಾಗಿ ನಿಮ್ಮ ಮುಖೇನ ಆ ನಮ್ಮ ಗುರುಗಳ ಮುಖದಲ್ಲಿ ಹಸನ ಒಂದು ಖುಷಿ ಆಗುವಂಥ ಸಂದರ್ಭ ಒದಗಿ ಬರಲೆಂದು ಹಾರೈಸ್ತಾ ನಿಮಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಲ್ಲಿ ಕರಾಟೆ ಕ್ಲಾಸು ಇರಲಿಲ್ಲ, ಕರಾಟೆ ತರಬೇತಿ ವ್ಯವಸ್ಥೆ ಇರಲಿಲ್ಲ, ಒಂದು ಹೊಸತಾಗಿ ಪ್ರಾರಂಭಿಸಿದ್ದಾರೆ. ಇವತ್ತು ಈ ಪ್ರಾರಂಭ ಮಾಡಿದಂಥ ಈ ಚಿಕ್ಕ ಕಾರ್ಯಕ್ರಮದ ವೇದಿಕೆಯ ಮೇಲಿನ ಮೇಲಿರುವ ಎಲ್ಲ ಗಣ್ಯರೇ, ಕರಾಟೆ ವಿಶೇಷವಾಗಿ ಕರಾಟೆ ಶಿಕ್ಷಕರೇ, ಮತ್ತು ಕರಾಟೆಯನ್ನು ಕಲೀಲಿಕ್ಕೆ ಬಂದಂಥ ಮಕ್ಕಳೇ, ಅನಿವಾರ್ಯ ಈಗ ಕರಾಟೆ ಒಂದು ಬಂದಿದೆ ಹೇಳಿದರೆ ವಿಶೇಷವಾಗಿ ನಾನು ಹೇಳ್ತೇನೆ, ಈ ಮಹಿಳೆಯರಿಗೆ ಕರಾಟೆ ಅಗತ್ಯ ಉಂಟು. ಈಗ ನಾವು ಇಡೀ ದೇಶದಲ್ಲಿ ಅಲ್ಲಿ ಅಲ್ಲಿ ನೋಡ್ತಾ ಇದ್ದೇವೆ, ಮಹಿಳೆಯರ ಮೇಲೆ ಹಲ್ಲೆಗಳು, ಶೋಷಣೆ ಅಂತ ಕೆಲವು ವಿಚಾರ ಆಗುವಾಗ ಅವರಿಗೆ ಸ್ವಂತ ರಕ್ಷಣೆಗೆ ಒಂದು ದಾರಿ ಯಾಕೆ ಹೇಳಿದರೆ ಅವರು ಗಟ್ಟಿಮುಟ್ಟಾಗಬೇಕು, ಮತ್ತು ಅದರ ಆ ಕೌಶಲ್ಯಗಳು ಗೊತ್ತಿರಬೇಕು ಅದನ್ನು ಎದುರಿಸುವಂಥದ್ದು. ಕರಾಟೆಯ ಮೂಲಕ ಅದು ಸಾಧ್ಯತೆ ಉಂಟು. ಕರಾಟೆ ಇವರು ಹೇಳಿದಾಗೆ ಕರಾಟೆ ನಮ್ಮ ದೇಶದ್ದು ಅಲ್ಲ, ಅದು ಜಪಾನಿಂದಲೋ ಎಲ್ಲಿಂದಲೋ ಬಂದದ್ದು. ನಾವು ಚಿಕ್ಕಂದಿರು ಇರುವಾಗ ಕರಾಟೆದ್ದು ಹೆಸರು ಇರಲಿಲ್ಲ, ಆಗ. ಈಗ ಇದು ಕರಾಟೆ ಬಂದಿದೆ. ಈ ಉಪಯೋಗವನ್ನು ತಾವೆಲ್ಲ ಪಡ್ಕೊಳ್ಳಿ, ಅಗತ್ಯಕ್ಕೆ ಇದನ್ನು ಉಪಯೋಗ ಮಾಡಿ. ಮನೆಯಲ್ಲಿ ಮಾಡಿ ಮಾಡ್ಕೊಳ್ಬೇಡಿ, ಮಾಡಿ ಮಾಡಬೇಡಿ. ಮನೆಯಲ್ಲಿ ನಿಮ್ಮ ಕರಾಟೆ ಪ್ರಯೋಗವನ್ನು ಮನೆಯವರ ಮೇಲೆ ಮಾಡಬೇಡಿ. ಇವರು ಹಾಕುವಾಗಲೇ ಹಾಕಿದ್ದಾರೆ ಹೆಂಗಸರಿಗೆ, ಇವರು ಯಾರು ಮಹಿಳೆಯರಿಗೆ ಮತ್ತೆ ಚಿಕ್ಕ ಮಕ್ಕಳಿಗೆ ಅಂದರೆ ಹತ್ತು ಕ್ಲಾಸು ಹದಿನೈದು ದಿವಸ ಮಾತ್ರ, ಮತ್ತೆ ಅದು ಯೋಗ ಬಿಟ್ಟು ಹೋಗಿದೆ. ಅದು ಇದು ಅದು ಪ್ರಯೋಜನ ಇಲ್ಲ. ಇವರು ಆದರೆ ಅದನ್ನು ಕಂಟಿನ್ಯೂ ಮಾಡ್ತಾರೆ, ಅದು ನಿರಂತರವಾಗಿ ಆಗ್ತದೆ. ಅವರ ಆರೋಗ್ಯ ಮತ್ತು ರಕ್ಷಣೆ, ಸಮಾಜದ ಸ್ವಾಸ್ಥ್ಯ ಇದರಿಂದಾಗಿ ಒಳ್ಳೆಯದಾಗಲಿ. ವಿಶೇಷವಾಗಿ ಈ ಕ್ಲಾಸು ನಿರಂತರವಾಗಿ ನಡಿಬೇಕು. ನಾವು ಕೆಲವು ಕಡೆ ನಾವು ಆರಂಭ ಶೂರತ್ವ ಎಲ್ಲ ಅದು ಓಪನ್ ಆಗ್ತದೆ, ಇದು ಓಪನ್ ಆಗ್ತದೆ, ಸ್ವಲ್ಪ ಸಮಯ ಅವು ಇತ್ತ ಇಜ್ಜಿಗೆ ಅಂತ ಅವು ಬಂದಾಂಡಿಯೇ ಸುಮಾರು ಸಮಯ.
ಇಂದಿನ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರನ್ನು ಗಣ್ಯರಿಗೆ ವಂದಿಸುತ್ತಾ ಸೇರಿರುವ ವಿನಯ ಮೇಡಮ್ ಇವರು ಸಹ ಇದ್ದಾರೆ. ಬಲ್ಯಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆ ನಡೆಸುತ್ತಾ ಬಂದಿರ್ತಾರೆ ಈ ಮೇಡಮ್ನೊಂದಿಗೆ. ಹಾಗಾಗಿ ಸೇರಿರುವ ಎಲ್ಲರಿಗೂ ವಂದಿಸುತ್ತಾ ಈ ಕಾರ್ಯಕ್ರಮವು ಈವಾಗಲೇ ಹೇಳಿದಂತೆ ನಿರಂತರವಾಗಿ ನಡೆಯಲು ನಮ್ಮೆಲ್ಲರ ಸಹಕಾರವೂ ಬೇಕು. ಅಂದರೆ ಸ್ಥಳೀಯವಾಗಿ ಈಗ ಇಲ್ಲಿ ನಾನು ಕಂಡ ಹಾಗೆ ಹೊಸ್ಮಾರಿನ ಮಕ್ಕಳು ಇಲ್ಲಿ ಹೆಚ್ಚಾಗಿದ್ದಾರೆ. ನಮ್ಮ ಸ್ಥಳೀಯ ಮಕ್ಕಳು ಸಹ ಇವತ್ತಿನ ಇದರಲ್ಲಿ ಪಾಲ್ಗೊಂಡು ಇದರ ಒಂದು ಪ್ರಯೋಜನವನ್ನು ಪಡ್ಕೊಂಡಿದ್ರೆ ಮುಂದಿನ ದಿನಗಳಲ್ಲಿ ಸಂಖ್ಯೆ ಜಾಸ್ತಿ ಮಾಡಲಿಕ್ಕೆ ನಮಗೆ ಪ್ರಯೋಜನ ಆಗ್ತದೆ ಅಂತ ಹೇಳ್ತಾ, ಮತ್ತು ಈ ಒಂದು ಕಾರ್ಯಕ್ರಮ ಈ ಕರಾಟೆ ಅಂದರೆ ಆಗಿನ ಮುಂಚಿನ ಕಾಲದಲ್ಲಿತ್ತು ಕಲಾರಿ ಅಂತ, ಕಲಾರಿ ಅಂತ ಕೋಟಿ ಚೆನ್ನಯರು ಈ ಕಾರ್ಯಕ್ರಮವನ್ನು ನಾಡ್ ನಡೆಸ್ಕೊಂಡು ಬರ್ತಿ ಬರ್ತಿದ್ದು. ಆ ನಂತರ ಕಾಲ ಬದಲಾಗ್ತಾ ಬದಲಾಗ್ತಾ ಹೋಗುವ ಹೋದ ನಂತರ ಈ ಬ್ರಿಟಿಷರ ಆಳ್ವಿಕೆಯಲ್ಲಿ ಇದನ್ನು ಕರಾಟೆ ಎಂದು ಅದರಲ್ಲಿ ಇದು ಮಾಡಲಿಕ್ಕೆ ಆಯಿತು. ಇದು ಪಾಂಗಾಳದ ನಾನಾಯಗರಡಿ ಅಂತ ಹೇಳುವ ಒಂದು ಸ್ಥಳದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿತ್ತು ಮೊದಲು ಸಹ. ಹಾಗಾಗಿ ಈಗಿನ ಒಂದು ನಮ್ಮ ಈ ಜೀವಿತದಲ್ಲಿ ಈ ದೇಶದಲ್ಲಿ ರಾಜ್ಯದಲ್ಲಿ ಎಲ್ಲ ಕಡೆಯಲ್ಲಿ ನಡೆಯುವ ಒಂದು ದುರ್ಘಟನೆಯಿಂದಾಗಿ ನಮ್ಮನ್ನು ನಾವು ಬಲಿಷ್ಠವಾಗಿ ನಡೆದುಕೊಂಡು ಬೇಕಾದರೆ ಇಂಥ ಒಂದು ಕಾರ್ಯಕ್ರಮ ಕರಾಟೆ ಒಂದು ಅಗತ್ಯತೆ ಉಂಟು. ನಾನು ಕರಾಟೆ ಕನ್ ಕಲಿತೆ ಅಂತ ಇದ್ರೆ ನನ್ನಲ್ಲಿ ಇದು ಬ್ಯಾನರ್ ಹಾಕಲಿಕ್ಕಿಲ್ಲ, ಯಾರಿಗೂ ಗೊತ್ತಾಗೋದಿಲ್ಲ. ಕರಾಟೆ ಕಲಿತ ನನ್ನ ಏನು ನನ್ನನ್ನು ಇದು ಮಾಡಲಿಕ್ಕೆ ಬರ್ತದೆ, ಆವಾಗ ಮಾತ್ರ ಇವನೊಂದು ಇದಂತ ಗೊತ್ತಾಗಲಿಕ್ಕೆ ನಮಗೆ ನಮ್ಮ ಏನು ರಕ್ಷಣೆಗಾಗಿ ಇದು ಬೇಕಾಗ್ತದೆ. ಹಾಗಾಗಿ ಇದನ್ನು ನಿರ್ಲ ಯಾರು ಸಹ ಒಂದು ಎಂತ ಅಂತ ಹೇಳುವ ಬೇಜವಾಬ್ದಾರಿ ಮಾಡಿದರೆ ಎಲ್ಲರೂ ಇದರಲ್ಲಿ ಭಾಗಿಯಾಗುವ ಹಾಗೆ ಮಾಡುವ ಅಂತ ಹೇಳ್ತಾ ನಮ್ಮಿಂದ ಆದಷ್ಟು ಸಹಕಾರವನ್ನು ನಾವು ಮಾಡ್ತೇವೆ. ಇದು ನಿರಂತರವಾಗಿ ಸರ್ ಹೇಳಿದಾಗ ನಡೆಯಲಿ. ಉದ್ಘಾಟನೆ ವಿಜೃಂಭಣೆ ಆಗ್ತದೆ, ನಂತರ ಬಂದಾಯ್ತು ಅಂತ ಹೇಳುವ ಆ ಪ್ರಶ್ನೆ ಇಲ್ಲಿ ಬಾರ ಬರ ಬರಬಾರದು. ಹಾಗಾಗಿ ನಾವು ಸಹ ಸೇರಿರುವ ಎಲ್ಲರೂ ವೇದಿಕೆಯಲ್ಲಿ ಗಣ್ಯರಾಗಿದ್ದೇವೆ, ಎಲ್ಲರೂ ಸಹ ಸಹಕಾರ ಕೊಡುವ. ಸ್ಥಳೀಯವಾಗಿ ನಮ್ಮ ಸ್ಥಳೀಯ ಶಾಲೆಗಳು ಇಲ್ಲಿಂದ ಮಕ್ಕಳು ನಮಗೆ ಬಂದರೆ ಒಳ್ಳೆಯ ಕಾರ್ಯಕ್ರಮ ಇದಾಗಲಿಕ್ಕೆ ಚಾ ಆಗ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ.
Bajagoliಯಲ್ಲಿ ಕರಾಟೆ ತರಗತಿ ಯಾಕೆ ಓಪನ್ ಮಾಡ್ಬೇಕಂತ ಅನ್ಕೊಂಡೆ ಅಂದ್ರೆ, ಹೊಸ್ಮಾರ್ ಶಾಲೆಯಲ್ಲಿ ಈಗಾಗಲೇ ಕರಾಟೆ ತರಗತಿ ಇದೆ. ನಾವು ಯಾವಾಗಲೂ ಈ ಕಡೆ ಒಂದು ಹುಡುಗಿ ಟೀಚರ್ ಇರುವುದು ತುಂಬ ಕಮ್ಮಿ. ಹುಡುಗಿಯರಂದ್ರೆ ನೀವು ಹೇಳಿದಾಗೆ ಸರ್, ಕಲ್ತಾಗ್ತದೆ ಎಜುಕೇಶನ್, ಮದುವೆ ಮಾಡಿ ಗಂಡನ ಮನೆಯಲ್ಲಿ ಅವರದ್ದು ಜೀವನ ಅಷ್ಟೇ. ಕರಾಟೆ ಅಂದ್ರೆ ಹೆಣ್ಣು ಮಕ್ಕಳ ಕ್ರೀಡೆ ಅಲ್ಲ ಅಂತ ಒಂದು ಮೊದಲಿಂದಲೂ ನೀವು ಹೇಳಿದ್ರಿ ಸರ್, ಗರಡಿಯಲ್ಲಿ ಕೋಟಿ ಚೆನ್ನಯರು ಇದು ಮಾಡ್ಬೇಕಾದ್ರೆ ಅದು ಸತ್ಯವಾದ ಮಾತು. ನಾವು ಕಲಿಬೇಕಾದ್ರೆ ನನ್ನ ಕರಾಟೆ ತರಗತಿಯಲ್ಲಿ ಇದ್ದದ್ದು, ನಾನು ಸೇರ್ಬೇಕಾದ್ರೆ ಇದ್ದದ್ದೆಲ್ಲ ಹುಡುಗರ ಮಧ್ಯೆ ನಾನೊಂದು ಹುಡುಗಿ.
ಯಾರಿಲ್ಲ. ಐದು ವರ್ಷದಲ್ಲಿ ನಾನು ಕಂಡಿದ್ದೊಂದು ಎರಡು ಹುಡುಗಿಯರು ಬಿಟ್ಟು ಯಾರಿಲ್ಲ. ಈಗ ಮಕ್ಕಳಿಗೆ ಹಾಗೆಲ್ಲ ಹೆಣ್ಣು ಟೀಚರ್, ಕರಾಟೆ ಟೀಚರೇ ಇರ್ತಾರೆ. ಆದರೆ ಮಕ್ಕಳಿಗೆ ವ್ಯವಸ್ಥೆ ಉಂಟು, ಆದರೆ ಪೋಷಕರಿಗೆ ಟೈಮ್ ಇಲ್ಲ. ಮಕ್ಕಳಿಗೆ ಕರ್ಕೊಂಡು ಬರುವಷ್ಟು ಟೈಮ್ ಇಲ್ಲ, ಅವರ ಜೊತೆ ಇರುವಷ್ಟು ಟೈಮ್ ಇಲ್ಲ. ಗಂಡ ಹೆಂಡತಿ ಇಬ್ರು ಕೆಲಸಕ್ಕೆ, ಮಕ್ಕಳು ಈಗ ಎಲ್ಲರೂ ರ್ಯಾಂಕ್ ಹಿಂದೆ ಬಿದ್ದಿದ್ದಾರೆ. ಅಂದರೆ ಮಕ್ಕಳು ಓದಬೇಕು, ರ್ಯಾಂಕ್ ಬರಬೇಕು, ಅದರ ಹಿಂದೆನೇ ಇದ್ದಾರೆ. ಆದರೆ ನಾನು ಇದರಲ್ಲಿ ಇದಕ್ಕೂ ಒಂದು ಹೇಳ್ತೇನೆ, ನಮ್ಮದು ವಿನಯ್ ಟೀಚರ್ ಮಗಳು, ಅವಳು ಕರಾಟೆಯಲ್ಲಿ ರಾಜ್ಯ ಮಟ್ಟದಲ್ಲೂ ಮೆಡಲ್, ಎಲ್ಲ ಸ್ಪೋರ್ಟ್ಸಲ್ಲಿದ್ದಾರೆ. ಆದರೆ ನೈನ್ತಿದ್ದು ಅವಳು ಛಾಯಾ ಅಂತ, ಅವಳು ಕೂಡ ಸೈನ್ಸ್ ಕಲೀಲಿಕ್ಕೆ ಅಷ್ಟು ಟಾಪ್ ಇದ್ದಾಳೆ. ಯೂನಿವರ್ಸಿಟಿ ಪ್ಲೇಯರ್ ಕೂಡ. ನಮ್ಮದು ಉಡುಪಿ ಬಿಟ್ಟು ಸ್ಟೇಟಲ್ಲಿ ಅವಳು ನಂಬರ್ ಒನ್ ಪ್ಲೇಯರ್ ಈಗ ನಮಗೆ ಕರಾಟೆಯಲ್ಲಿ. ಅವಳು ಎಷ್ಟು ಡೇರಿಂಗ್ ಇದೆ ಅಂದರೆ ನೋಡಿ ಸರ್, ನಾವು ಹೇಳ್ತೇವೆ ಹೆಣ್ಣು ಮಕ್ಕಳನ್ನು ಹೇಗೆ ಬೆಳೆಸ್ಬೇಕಂದ್ರೆ, ಅವಳು ನನ್ನನ್ನು ನೋಡಿ ಕಲ್ತಿದ್ದಾಳೆ. ನನಗೆ ನಿಜವಾಗ್ಲೂ ಅಷ್ಟು ಡೇರಿಂಗ್ ಇಲ್ಲ. ಕಾರ್ ಬಿಡ್ತಾಳೆ, ಬಸ್ ಬಿಡ್ತಾಳೆ, ಬೈಕ್ ಬಿಡ್ತಾಳೆ. ಹದಿನೆಂಟು ವರ್ಷ ಅವಳಿಗೆ. ಕಾರ್ ಬಿಡ್ತಾಳೆ, ಬಸ್ ಬಿಡ್ತಾಳೆ, ಬುಲೆಟ್ ಬಿಡ್ತಾಳೆ, ಎಲ್ಲ ಗಾಡಿಯನ್ನು. ಅವಳದ್ದು ಆಸೆ ಏನು, ಲಾಸ್ಟ್ ಒಂದು ಅವಳದ್ದು ಫ್ಲೈಟ್ ಬಿಡ್ಬೇಕಂತ, ಅದೇ ಕೆಲಸಕ್ಕೆ ಅವಳು ಹೋಗ್ಬೇಕಂತ ಎಲ್ಲ ಬಿಡ್ತಾಳೆ. ನನಗೆ ಅದನ್ನ ಯಾಕೆ ಸಾಧನೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಅದನ್ನು ಏಮ್ ಇಟ್ಕೊಂಡೆ ಈಗ ಕಲಿತಿದ್ದಾಳೆ ಅವಳು. ನಾವು ಅದನ್ನು ಮಾಡಿಯೇ ಶುದ್ಧ ಅಂತ ಅವಳನ್ನೀಗ, ಯಾಕಂದ್ರೆ ಟ್ಯಾಲೆಂಟ್ ಉಂಟು, ಕಲಿತಾರೆ. ಇಲ್ಲಿ ಎಲ್ಲ ಕಮ್ಯುನಿಟಿದ ಮಕ್ಕಳಿದ್ದಾರೆ, ಆದ್ರೆ ಬಿಲ್ಲವಸದ್ದು ತುಂಬ ಇದ್ದಾರೆ. ಯಾಕಂದ್ರೆ ನಾರಾಯಣ್ ಗುರು ಬಲ್ಯೊಟ್ಟು ಶಾಲೆಯದೆಲ್ಲ ನಮ್ಗೆ ಗೊತ್ತಿದ್ದ ಮಟ್ಟಿಗೆ ಆಲ್ಮೋಸ್ಟ್ ಎಲ್ಲ ಬಿಲ್ಲವಸ್ ಮಕ್ಕಳೇ. ನಾನು ಇವತ್ತು ಇಲ್ಲಿ ಒಂದು ಮಾಡ್ಲಿಕ್ಕೆ ಕಾರಣ ಅಂದ್ರೆ, ನನ್ಗೆ ಅಧ್ಯಕ್ಷರದ್ದು ಪರಿಚಯ ಇಲ್ಲ, ಅನಿಲ್ ಸರ್ದು ಪರಿಚಯ ಇಲ್ಲ, ಯಾರ್ದು ಪರಿಚಯ ಇಲ್ಲ. ನಾನು ಒಂದ್ಸರಿ ವಿನಯ್ ಟೀಚರ್, ನಾನು ಅವ್ರು ಇಲ್ಲದಿದ್ರೆ ಪ್ರವೀಣ ಅಂತ ಕ್ಯಾರೆಕ್ಟರ್ ಹೊಸ್ಮಾರಲ್ಲಿಯೂ ಇಲ್ಲ, ಬಜಗೋಳಿಯಲ್ಲಿ ಇಲ್ಲ. ನಮ್ದು ಅಲ್ಲೇ ಕರಾಟೆ ಅಂದ್ರೆ ಕೆಲವು ಸೈ ಸೈಡ್ ಏನಾಗಿದೆ ಅಂದ್ರೆ ಬಿಸ್ನೆಸ್ ತರ ಆಗಿದೆ, ಸ್ಪೋರ್ಟ್ಸ್ ಅಂದ್ರೆ ಬಿಸ್ನೆಸ್ ತರ ಆಗಿದೆ. ಇದ್ದ ಬದ್ದ ಕಡೆ ಕ್ಲಾಸ್ ಓಪನ್ ಮಾಡಿ ಮಕ್ಕಳ ಹಣ ಇದು ಮಾಡಿ ಅದೇ ಆಗಿದೆ. ನಮ್ಗೆ ಅಷ್ಟು ತಾಳ್ಮೆ ಇಲ್ಲ ಸರ್. ನಮ್ಗೆ ಅಂದ್ರೆ ಮಕ್ಕಳನ್ನು ಕರಾಟೆಗೆ ತಕೊಳ್ಳೋ ಮೊದಲು ಅವರಿದ್ದ ಅವರಲ್ಲಿದ್ದ ಟ್ಯಾಲೆಂಟನ್ನು ಹೊರಗೆ ತರಬೇಕು, ಅವರಿಂದ ಹೆಸರು ಮಾಡ್ಬೇಕು. ನಂಗೀಗ ನಾನು ಬಜಗೋಳಿ ಇಲ್ಲಿ ಹೊಸ್ಮಾರಲ್ಲಿ ಹೆಸರಾಯ್ತು, ಪರ್ಕಳದಲ್ಲಿ ಹೆಸರಾಯ್ತು, ಉಡುಪಿಯಲ್ಲಿ ಆಯ್ತು. ನನಗೆ ಬಜಗೋಳಿಯಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡ್ಬೇಕಂತ ಒಂದು ಆಸೆ ಉಂಟು ಸರ್. ಅದಕ್ಕೆ ನನ್ನ ಒಬ್ಬಳ ಸಹಕಾರ ನನಗೆ ಆಗುದಿಲ್ಲ. ಯಾಕಂದ್ರೆ ಒಂದು ಕೈ ನಾನೀಗ ಹೇಳ್ತೇನೆ, ಹೆಣ್ಣು ಮಗಳಾಗಿ ನಾನು ಒಂದು ಕೈ ಇದು ಇಷ್ಟರವರೆಗೆ ನಾನು ಅಧ್ಯಕ್ಷರ ಹತ್ರ ಪಾಪ ಅವ್ರಿಗೆ ಎಷ್ಟು ಕಿರಿಕಿರಿ ಮಾಡ್ತಿದ್ದೆ, ಅನಿಲ ನನಗೆ ಎಷ್ಟು ಕಿರಿಕಿರಿ ಮಾಡ್ತಿದ್ದೆ ಅಂದ್ರೆ, ಅವ್ರು ಹೇಳ್ತಿದ್ದೆ ಈ ಹುಡುಗಿ ಅವ್ರು ಎನ್ಸ್ಬೋದು, ಇವಳು ನಾಳೆ ಓಪನ್ ಮಾಡ್ತಾಳೆ, ನಾಡ್ದು ಓಪನ್ ಮಾಡ್ತಾಳೆ, ಎಷ್ಟು ಕಿರಿಕಿರಿ ಮಾಡ್ತಾಳೆ ಸರ್. ನಾನು ಮೊನ್ನೆ ನಾನು ಸೋಮವಾರ ಅಂದ್ರೆ ಅವ್ರಿಗೆ ಅನಿಲ್ ಅಣ್ಣನ ಹತ್ರ ಹೇಳಿದೆ, ನಾನು ಅಧ್ಯಕ್ಷರಿಗೆ ಬಂದು ಇನ್ವೈಟ್ ಮಾಡಿ ಹೋಗ್ತೇನೆ ಅಂತ. ನಾವು ಬರಬೇಕು, ನಾವು ಕರಾಟೆ ಕಾರ್ಯಕ್ರಮ ಕೊಟ್ಟು ಇನ್ನಷ್ಟು ಒಂದು ಚಂದವಾಗಿ ಮಾಡುವಂಥದ್ದು ಮಾಡುವಂತ ಒಂದು ಇಟ್ಕೊಂಡೆ. ಇದಂದ್ರೆ ಯಾಕಂದ್ರೆ ನವರಾತ್ರಿ ದಿವಸ ಒಳ್ಳೆ ದಿವಸ, ಒಂದು ಉದ್ಘಾಟನೆ ಆಗಿ ಹೋದ್ರೆ ಒಳ್ಳೇದಂತ ಅನ್ಕೊಂಡು ನಾವೊಂದು ಇವತ್ತು ಗಡಿಬಿಡಿಯಲ್ಲಿ, ತುಂಬ ಗಡಿಬಿಡಿಯಲ್ಲಿ ನನಗೆ ಇದರಲ್ಲಿ ಅಧ್ಯಕ್ಷರಿಗೆ ಅನಿಲಣ್ಣನಿಗೆ ಬಿಟ್ಟು ಬೇರೆ ಯಾರಿಗೂ ಒಂದು ಕರೀಲಿಕ್ಕೆ ಅಂದ್ರೆ ನಾನು ಅವ್ರಿಗೆ ಹೇಳಿದ್ದೇನೆ, ಇಲ್ಲಿ ನನಗೆ ನೀವು ಹೊಸ ಮುಖ ಪರಿಚಯ, ಮುಂದಕ್ಕೆ ನೀವು ಪರಿಚಯ ಆಗ್ತೀರಾ, ಇನ್ನು ಏನು ಮಾಡೋದಿದ್ರು ನಾನು ಪ್ರತಿಯೊಂದು ಹೆಜ್ಜೆ ಇಡುದಿದ್ರು ನಿಮ್ಮ ಸಹಕಾರದೊಂದಿಗೆ ನಾನು ಮುಂದೆ ಹೆಜ್ಜೆ ಇಡ್ಬೇಕು, ನೀವು ಮಾಡಿ, ನಿಮ್ಮ ಜೊತೆ ಇದ್ದೇನೆ, ನೀವು ಮುಂದುವರಿಯಿರಿ ಅಂತೇಳಿ ನನಗೊಂದು ತುಂಬ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಇದು ಮಾಲಾ ಸೊಸೈಟಿ ನಮ್ದು ಅನಿಲ್ ಅಣ್ಣನಿಗೆ ನಾನು ಫಸ್ಟ್ ಯಾಕೆ ಗೊತ್ತಾ, ಇಲ್ಲಿ ಅಧ್ಯಕ್ಷರದ್ದು ಪರಿಚಯ ಇಲ್ಲ, ನಮಗೆ ಮ್ಯಾನೇಜರದ್ದು ಪರಿಚಯ ಇಲ್ಲ, ಯಾವುದು ಪರಿಚಯ ಇಲ್ಲ. ನಾನು ಅವರಿಗೆ ಒಂದು ಮಾತು, ನಾನು ಸಂಘದಲ್ಲಿ ಮಾಡ್ತೇನಂತ ನಾವು ಹೊರಟದ್ದು ಆ, ಕರಾಟೆ ತರಗತಿ. ಆದರೆ ನನಗೆ ಸಂಘದಲ್ಲಿ ಅಲ್ಲಿ ಯಾವಾಗಲೂ ಕಾರ್ಯಕ್ರಮ ಆಗ್ತಾ ಇರ್ತದೆ, ಮದುವೆ ಎಲ್ಲ ಕಾರ್ಯಕ್ರಮ. ನಮಗೆ ಅವರು ಹೇಳಿದ್ದು ನಮಗೆ ಸಮಸ್ಯೆ ಬರಬಾರ್ದು, ನಮ್ಮ ಕರಾಟೆ ತರಗತಿ ನಿರಂತರವಾಗಿ ನಡಿಬೇಕಂತ ಒಂದು ಉದ್ದೇಶದಿಂದ ಅನಿಲಣ್ಣ ನಮ್ಗೊಂದು ಸಜೆಷನ್ ಮಾಡ್ತಾರೆ, ನೀವು ನಮ್ಮ ಸೊಸೈಟಿಯ ಮೇಲ್ಗಡೆ ಯಾಕೆ ಮಾಡಬಾರ್ದು, ನಾನು ಮಾತಾಡ್ತೇನಂತ. ಅದು ಅವರ ದೊಡ್ಡ ಗುಣ. ನಾನು ಯಾಕಂದ್ರೆ ನಮ್ದು ಬಿಲ್ಲವ ಸಂಘದ ಅಧ್ಯಕ್ಷರಿಗೂ ಮತ್ತೆ ಅನಿಲ್ ಅಣ್ಣನಿಗೂ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೇನೆ. ಯಾಕಂದ್ರೆ ಗೊತ್ತು ಗುರಿ ಇಲ್ಲದ ಊರಲ್ಲಿ ಯಾರಿಗೂ ಯಾರೋ ಒಂದು ಹುಡುಗಿ ಬಂದು ಕೇಳೋಕ್ಕೆ ಯಾರು ಸಪೋರ್ಟ್ ಮಾಡುದಿಲ್ಲ, ಯಾರೇ ಒಂದು ಅವ್ರು ಎಂಥ ಪ್ರತಿಭೆ ಆದ್ರೂ ಸಪೋರ್ಟ್ ಮಾಡುದಿಲ್ಲ. ಅವರ ದೊಡ್ಡ ಮನಸ್ಸು, ಅವ್ರು ನನ್ಗೆ ಇವತ್ತು ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವರಿಗೆ ಚಿರಋಣಿ ಸಲ್ಲಿಸ್ತಾ ಅವರಿಗೆ ತುಂಬಾ ಧನ್ಯವಾದ ಕೂಡ ಹೇಳ್ತಾ, ನೀವೆಲ್ಲ ನನ್ಗೆ ಸಹಕಾರ ಕೊಡ್ಲಿಕ್ಕೆ, ಮೇಡಮ್ ನೀವೊಂದು ಮಹಿಳೆಯಾಗಿ ಹೆಣ್ಣಿಗೆ ಹೆಣ್ಣೆ ಶತ್ರು ಹೇಳ್ತಾರೆ, ಆದ್ರೆ ನೀವು ನನ್ಗೆ ಫ್ರೆಂಡ್ ಆಗಿ ನಂಗೊಂದು ಹೆಲ್ಪ್ ಮಾಡ್ಬೇಕು. ಯಾಕಂದ್ರೆ ನಮ್ಮ ಸಮಾಜದ ನಮ್ಗೆ ಇಲ್ಲಿ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನನ್ಗೆ ಗೊತ್ತಿಲ್ಲ, ಇಲ್ಲಿ ಎಷ್ಟು ಜನ ಇರ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಎಲ್ಲರಿಗೂ ನಮ್ಮದೊಂದು ಕರಾಟೆ ತರಗತಿ ಉದ್ಘಾಟನೆ ಆದದ್ದು, ನೀವು ಕೂಡ ಬರ್ಬೋದು ಮ್ಯಾಮ್, ಫ್ರೀ ಇದ್ರೆ ಕ್ಲಾಸ್ಗೆ ಪುರ್ಸೊತ್ತು ಮಾಡ್ಕೊಂಡು ನಮ್ಮ ಕರಾಟೆ ತರಗತಿಗೆ ಬಂದು ಒಂದು ಎರಡು ಕ್ಲಾಸ್ಗೆ ಪ್ರಾಕ್ಟೀಸ್ ಮಾಡ್ಬೋದು. ಮಹಿಳೆಯರಿಗೆ ಮುಕ್ತವಾದ ಅವಕಾಶ ಇದೆ. ಹಾಗಾಗಿ ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಎರಡು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ನಾನು, ನನಗೆ ವಿನಯ್ ಟೀಚರಿಗೂ ಅವರಿಗೂ ಅಷ್ಟೇ ನಾನು ಯಾವಾಗಲೂ ಚಿರಋಣಿ ಅಂತ ಹೇಳ್ತಾ, ಇಲ್ಲಿ ಬಂದ ಈಗ ನಮ್ದು ಮಾಧ್ಯಮ ಮಿತ್ರರು ಒಬ್ರು ಇದ್ದಾರೆ, ಅವರು ಕೂಡ ಅಷ್ಟೇ. ಇಲ್ಲಿ ಅವರು ಅವರು ಅನಿಲನ್ ಹೇಳಿದಾಗೆ ಎಲ್ಲಾ ಕಾರ್ಯಕ್ರಮದ ಪ್ರಚಾರಕ್ಕೆ ಯಶಸ್ವಿಗೆ ಕಾರಣ ಕೂಡ ಅವರಂತ ಹೇಳ್ತಾರೆ. ನಮ್ಮ ಕರಾಟೆ ಕೂಡ ನಿಮ್ಮಿಂದ ತುಂಬಾ ಪ್ರಚಾರ ಬರ್ಬೇಕು sir. Institute of karate and allied arts, ಇದು ಪರ್ಕಳ ಪಿ ಕೆ ಸಿ ತಂಡದ ಆರನೇ ಶಾಖೆ ನಾವು ಬಜಗೋಳಿಯಲ್ಲಿ ಮಾಡ್ತಾ ಇದ್ದೇವೆ. ಅದನ್ನು ಎಲ್ಲರೂ ಚೆನ್ನಾಗಿ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ನಿಮ್ಮೆಲ್ಲರ ಹತ್ರ ನಾನು ಧನ್ಯವಾದದಿಂದ ವಿನಮ್ರವಾಗಿ ವಿನಂತಿಸಿಕೊಳ್ಳುತ್ತಾ ಧನ್ಯವಾದ sir. Thank you so much.